Hello my dear friends, welcome to today's vlog. Welcome to middle class family vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇವತ್ತಿನ ವ್ಲಾಗಲ್ಲಿ ನನ್ನ ರೊಟೀನ್ ತೋರಿಸ್ತಾ ತೋರಿಸ್ತಾ ಇದು ಆಲ್ಮೋಸ್ಟ್ 2 ಡೇಸ್ದು ವ್ಲಾಗ್ ಅಂತಲೇ ಹೇಳ್ಬೋದು. ನನ್ನ ಸ್ಟೂಡೆಂಟ್ಸ್ಗೆ ಎಕ್ಸಾಮ್ಸು, ಸೊ ಸ್ವಲ್ಪ ಬ್ಯುಸಿ, ಮತ್ತು ನನ್ನ ಮಕ್ಳಿಗೂ ಎಕ್ಸಾಮ್ಸು, ನನ್ನ ಇಬ್ಬರು ಮಕ್ಳಿಗೂ. ಸೊ ಅವ್ರಿಗೆ ಪ್ರಿಪ್ರೇಷನ್ನು ಮತ್ತು ವಾಯ್ಸ್ ಓವರ್ ಕೊಡೋದು ಆ್ಯಕ್ಚುಲಿ ತುಂಬ ಈಸಿ ಏನಲ್ಲ. ಥಿಂಕ್ ಮಾಡ್ಕೋಬೇಕಾಗತ್ತೆ ಏನು ಮಾತಾಡಬೇಕು ಅಂತ. ಕೆಲವು ಸತಿ ಸ್ಪಾಟಲ್ಲಿ ಮಾತಾಡಿದ್ರು ಕೂಡ ಏನೋ ಒಂದು ಮಾತಾಡೋಕ್ಕಾಗಲ್ಲ. ಸೊ ಆ ರೀತಿ ಎಲ್ಲ ಅದಕ್ಕೆ ಪ್ರಿಪ್ರೇಷನ್ಗೆ ಸ್ವಲ್ಪ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಿನ್ನೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ ನೋಡಿ, ಇಲ್ಲ ಇವತ್ತು ಏನೇ ಆದರೂ ಕೂಡ ನಾನೀಗ ವಾಯ್ಸ್ ಓವರ್ ಕೊಡ್ತಾ ಇರೋದು ರಾತ್ರಿ 1:30ಗೆ. ಸೊ ನನ್ನ ಮಕ್ಕಳದು ಎಷ್ಟೊಂದು ಸ್ಟೂಡೆಂಟ್ಸು ಮೆಸೇಜ್ ಮಾಡ್ತಾಯಿದ್ರು, ಡೌಟ್ಸ್ ಕೇಳ್ತಾಯಿದ್ರು. ಅವ್ರಿಗೆಲ್ಲ ಡೌಟ್ ಕ್ಲಾರಿಟಿ ಮಾಡಿ ಕ್ಲಾರಿಫೈ ಮಾಡಿಬಿಟ್ಟು ಈಗ ನನ್ನ ಮಕ್ಕಳಿಗೆಲ್ಲ ಸಂಜೆ ಹೊತ್ತು ಎಲ್ಲ ಓದಿಸಿ ಮಲಗಿಸಿ ಸ್ವಲ್ಪ ನಾಳೆಗೆಲ್ಲ ಪ್ರಿಪೇರ್ ಮಾಡಿ ಈಗ ಕೂತ್ಕೊಂಡಿದ್ದೀನಿ ಸ್ವಲ್ಪ ವಾಯ್ಸ್ ಓವರ್ ಕೊಡೋಣ ಅಂತ. ಏನೋ ವಾಯ್ಸ್ ಓವರ್ ಕೊಟ್ಟರೆ ನಾನೂ ಯಾರೋ ನಮಗೆ ನನ್ನ ಹಿತೈಷಿಗಳ ಜೊತೆ ಶ್ರೇಯೋಭಿಲಾಷಿಗಳ ಜೊತೆ ಮಾತಾಡ್ದಂಗೆ ಆಗ್ತಾಯಿರುತ್ತೆ. ನಿಮ್ಮ ಒಳ್ಳೆ ಕಮೆಂಟ್ ನೋಡ್ತಾಯಿದ್ರೆ ನನಗೊಂಥರ ಮೋಟಿವೇಶನ್ ಆಗುತ್ತೆ, ಇಲ್ಲಪ್ಪ ಎಷ್ಟೇ ಕಷ್ಟ ಇದ್ದರೂ ಕೂಡ ನಾವು ಮಾಡಬೇಕು, ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕು, ಎಡಿಟಿಂಗ್ ಮಾಡಬೇಕು, ವೀಡಿಯೋ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ಈ ನಮ್ಮ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ಹೆಂಗಾಗಿದೆ ಅಂದರೆ ನಮಗೋಸ್ಕರ ಒಬ್ಬರು ವೇಟ್ ಮಾಡೋದೇ ಕಷ್ಟ ಆಯಿತಾ. ನನಗೋಸ್ಕರ ಇಷ್ಟೊಂದು ಜನ ವೇಟ್ ಮಾಡ್ತಿದ್ದೀರಾ ನನ್ನ ವೀಡಿಯೋಗೋಸ್ಕರ ಅಂದರೆ ಅವ್ರನ್ನ ವೇಟ್ ಮಾಡಿಸೋದು ಕರೆಕ್ಟಲ್ಲ ಅಂತ ನಮ್ಮ ಅಭಿಪ್ರಾಯ. ಮತ್ತು ಎಷ್ಟೊಂದು ಜನ ಎಷ್ಟು ಕಮೆಂಟ್ ಹಾಕ್ತೀರಾ ಅಂದರೆ ಸೇಮ್ ಪರ್ಸನ್ನೇ ಒಂದು 10 ಕಮೆಂಟ್ ಹಾಕಿರ್ತೀರ, ಬೇರೆ ಬೇರೆ ವೀಡಿಯೋ ಪ್ರತಿಯೊಂದು ವೀಡಿಯೋಕ್ಕೂ ಕಮೆಂಟ್ ಹಾಕಿರ್ತೀರ. ನನಗದು ಎಷ್ಟು ಇನ್ನೂ ಎಷ್ಟು ಮೋಟಿವೇಶನ್ ಆಗುತ್ತೆ ಅಂದರೆ ಎಷ್ಟು ಕೀನಾಗಿ ಅಬ್ಸರ್ವ್ ಮಾಡಿರ್ತೀರಾ, ಒಳ್ಳೆ ವಿಶಸ್ನ ಕಳಿಸ್ತೀರಾ, ಎಲ್ರಿಗೂ ಬ್ಲೆಸ್ಸಿಂಗ್ ಮಾಡ್ತೀರಾ, ಎಲ್ಲರೂ ಕಷ್ಟಪಡ್ತಿದ್ದಾರೆ, ನಿಮ್ಗೆ ಒಳ್ಳೆ ರ್ಯಾಪೋ ಇದೆ ನಿಮ್ಮ ಮಕ್ಕಳ ಜೊತೆ, ನಿಮ್ಮ ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿದೆ, ನಿಮ್ಮ ಹಸ್ಬೆಂಡ್ ಎಷ್ಟು ಸಪೋರ್ಟ್ ಮಾಡ್ತಾರೆ. ಸೊ ಇವೆಲ್ಲ ನೀವು ಎಷ್ಟು ಕೀನಾಗಿ ಅಬ್ಸರ್ವ್ ಮಾಡ್ತಾಯಿದ್ದೀರಾ ಫ್ಯಾಮಿಲಿನ ಅಂತ ಗೊತ್ತಾಗುತ್ತೆ. ನೀವು ನಮ್ಮ ಫ್ಯಾಮಿಲಿಯಲ್ಲಿ ಒಂಥರ ವರ್ಚುವಲ್ ಫ್ಯಾಮಿಲಿ ಥರನೇ ಆಗೋಗಿದ್ದೀರಾ. Thank you so much. ಇವತ್ತಿನ ವ್ಲಾಗಲ್ಲಿ
ಸೊ ನಮ್ಮ ಲೇಡೀಸ್ಗೆ ಅಥವಾ ವಿಮೆನ್ಸ್ಗೆ ಇರುವಂಥ 10 ಬ್ಯಾಡ್ ಹ್ಯಾಬಿಟ್ಸು ಅಥವಾ 10 ನೇಚರ್ಗಳು ಒಳ್ಳೆಯದಲ್ಲ ಏನೇನು ಅಂತ ನೋಡ್ಕೊಂಡು ಹೋಗೋಣ. ಈ 10 ನೇಚರು ನಮ್ಮದ್ರಲ್ಲಿ ಏನಿದೆ ಅಲ್ವಾ, ಇದರಿಂದ ನಾವು ತುಂಬ ಸಫರ್ ಮಾಡ್ತೀವಿ, ತುಂಬಾ ದುಃಖ ಪಡ್ತಿರ್ತೀವಿ, ಕೊರಗ್ತಾ ಇರ್ತೀವಿ ಈ 10 ನೇಚರಿಂದ. ಜೊತೆಗೆ ನಮ್ಮ ಸುತ್ತಮುತ್ತಲ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಹಸ್ಬೆಂಡು, ಮಕ್ಕಳು ಮತ್ತು ಫ್ಯಾಮಿಲಿ ಮೆಂಬರ್ಸು ಇವ್ರಿಗೂ ನಾವು ಒಂಥರ ಟೆನ್ಷನ್ ಕೊಡ್ತಾ ಇರ್ತೀವಿ. ಸೊ ಯಾವ್ದ್ಯಾವುದು ಆ 10 ನೇಚರು ಅದು ತಿದ್ಕೊಳ್ಳೋದ್ರಿಂದ ನಾವು ಖುಷಿಯಾಗಿರ್ತೀವಿ, ನಮ್ಮ ಸುತ್ತಮುತ್ತಲೂ ಚೆನ್ನಾಗಿರ್ಬೋದು ಯಾವ್ದ್ಯಾವುದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟು ನಮ್ಮ ಲೇಡೀಸ್ದು ಹುಟ್ಟು ಗುಣ ಏನು ಅಂದರೆ ಟೆನ್ಷನ್ ಮಾಡ್ಕೊಳ್ಳೋವಂಥ ಗುಣ. ಏನು ಅಂದರೆ ಸಣ್ಣ ಪುಟ್ಟದಕ್ಕೂ ಟೆನ್ಷನ್ ಮಾಡ್ಕೊಳ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಾನು, ಏನಾದರೂ ಮಕ್ಳದ್ದು ಎಕ್ಸಾಮ್ ಇದೆ ಅಂದರೆ ಈ ಹಸ್ಬೆಂಡ್ಗಳು, ಫಾದರು ಎಷ್ಟು ಕೂಲಾಗಿರ್ತಾರೆ, ಏನೋ ಒಂದು ಆಗುತ್ತೆ ಬಿಡು ಅನ್ನೋ ಲೆವೆಲ್ಗಿರ್ತಾರೆ. ಮೆಜಾರಿಟಿ ಹೇಳ್ತಾರೆ ಅದು, ಎಲ್ಲರೂ ಅಂತಲ್ಲ. ಬಟ್ ನಾವು ಲೇಡೀಸು ಎಷ್ಟು ಟೆನ್ಷನ್ ಮಾಡ್ಕೊಳ್ತೀವಿ ಅಂದರೆ, ಒಂದು LKG pre nursery exam ಬರಿತಾ ಇದ್ದರೂ ಕೂಡ ನನ್ನ ಮಗ ಅಥವಾ ನನ್ನ ಮಗಳು ಏನೋ IAS ಎಕ್ಸಾಮೇ ಬರಿತಾ ಇದ್ದಾರೇನೋ ಅನ್ನೋಂಗೆ ಟೆನ್ಷನ್ ಮಾಡಿಕೊಂಡು ಕೂತಿರ್ತೀವಿ. ಆ ಟೆನ್ಷನ್ನು ಹೇಗೆ ನಮಗೆ ಗೊತ್ತಾಗ್ತಿರುತ್ತೆ ಅಂದರೆ, ಅದನ್ನು ಗಂಡನ ಮೇಲೆ ತೋರಿಸೋದು, ಮಕ್ಕಳ ಮೇಲೆ ತೋರಿಸೋದು, ಮನೆಯವ್ರ ಮುಂದೆಲ್ಲ ತೋರಿಸೋದು, ನಾವು ಒಂಥರ ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ಳೋದು, ನಿದ್ದೆ ಮಾಡ್ಕೊಳ್ದೇ ಇರಲ್ಲ. ನಮ್ಮ ಟೆನ್ಷನ್ನ ಮಕ್ಕಳ ಮೇಲೆ ಹಾಕ್ಬಿಟ್ಟು ಅವ್ರಿಗೂ ಟೆನ್ಷನ್ನ ಟ್ರಾನ್ಸ್ಫರ್ ಮಾಡಿ ಅವ್ರು ಏನೋ ಒಂದು ಮಾಡ್ತಿರ್ತಾರೆ, ಅವ್ರದ್ದೇ ಒಂದು ಕ್ಯಾಲ್ಕುಲೇಷನ್ಸಲ್ಲಿ ಪ್ಲ್ಯಾನಲ್ಲಿ ಓದ್ತಿರ್ತಾರೆ. ನಾವು ಟೆನ್ಷನ್ ಮಾಡಿಕೊಂಡು ಪಾಪ ಅವ್ರಿಗೂ ಕಷ್ಟ ಕೊಡ್ತಾ ಇರ್ತೀವಿ. ಸೊ ಆದ್ದರಿಂದ ಇವತ್ತಿಂದ ಏನು ಅಂದರೆ, ಏನೇ ಟೆನ್ಷನ್ಗಳು ಬಂದರೂ ಲೈಫಲ್ಲಿ ಯಾರಿಗೆ ಟೆನ್ಷನ್ ಇರಲ್ಲ, ತುಂಬ ಜನಕ್ಕೆ ಟೆನ್ಷನ್ಸು ಇದ್ದೇ ಇರುತ್ತೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಟೆನ್ಷನ್ಸ್ ಅನ್ನೋದು ಇದ್ದೇ ಇರುತ್ತೆ. ಆ ಟೆನ್ಷನ್ಗಳು ಏನಾದರೂ ಪ್ರಾಬ್ಲಮ್ ಬಂತು, ಸಂಕಷ್ಟ ಲೈಫಲ್ಲಿ ಏನೋ ಬಂತು ಅಂದರೆ ಯಾವ ರೀತಿ ನಾವು ಅದನ್ನು ಸಾಲ್ವ್ ಮಾಡ್ಕೋಬೇಕು ಅನ್ನೋದು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ಕೊಂಡು ಮಾಡ್ಕೋಬೇಕು. ಇದು ನಮಗೆ ಬರೋದು ಒಂದು ಎಕ್ಸ್ಪೀರಿಯನ್ಸಿಂದ. ಹಿಂದೆ ನಾವೇನೋ ತಪ್ಪು ಮಾಡಿದ್ವಿ, ಏನೋ ಮೋಸ ಹೋಗಿದ್ವಿ, ಯಾರಿಂದನೋ ಏನೋ ಈ ಥರ ಅವಮಾನ ಏನೋ ಒಂದು ಆಗಿತ್ತು, ನೆಗೆಟಿವ್ ಸಿಚುವೇಶನ್ ಆಗಿತ್ತು. ಸೊ ಅದರಿಂದ ನಾವು ಪಾಠಗಳನ್ನ ಕಲಿತು ಮುಂದೆ ಆ ಏನಾದರೂ ಅಂಥದ್ದೇ ಸಿಚುವೇಶನ್ಸ್ ಬಂದಾಗ ಒಳ್ಳೆ ರೀತಿಯಲ್ಲಿ ಅದನ್ನು ಹ್ಯಾಂಡ್ಲ್ ಮಾಡ್ಕೊಳ್ಬೇಕೇ ಹೊರತು, ಅಯ್ಯೋ ಇವ್ರು ನನ್ನ ಬಗ್ಗೆ ಈ ಥರ ಅಂದ್ಬಿಟ್ರು, ಅವ್ರು ಏನು ಅನ್ಕೋತಾರೋ, ಇವ್ರು ಏನು ಅನ್ಕೋತಾರೋ, ನಂದು ಏನಾಗುತ್ತೋ, ಈ ರೀತಿ ತುಂಬ ಟೆನ್ಷನ್ ಮಾಡ್ಕೊಳ್ಳೋ ಯಾವ ಅವಶ್ಯಕತೆಯೂ ಇಲ್ಲ. ನೆಕ್ಸ್ಟು ನಮ್ಮ ಟಿಪಿಕಲ್ ಲೇಡೀಸ್ ಮಾಡ್ಕೊಳ್ಳೋಂಥದ್ದು ಏನು ಅಂದರೆ, ನನಗೆ ಯಾರೂ ಬೆಲೆ ಕೊಡಲ್ಲ ಅಂತ ಅಂದ್ಕೊಳ್ಳೋವಂಥದ್ದು. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಯಾರು ಏನಕ್ಕೆ ಬೆಲೆ ಕೊಡಬೇಕು, ಫಸ್ಟ್ ನಮಗೆ ನಾವು ಬೆಲೆ ಕೊಡ್ಕೋಬೇಕು, ಆಯಿತಾ? ನಾವು ಈಗ ಒಂದು ತಿಳ್ಕೊಳ್ಳಿ, ನಾವು ಕರೆಕ್ಟಾಗಿದ್ದೀವ, ನಾವು ಒಂದು ರೆಸ್ಪೆಕ್ಟ್ಫುಲ್ ಲೈಫ್ನ ಲೀಡ್ ಮಾಡ್ತಾ ಇದ್ದೀವ. ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ರೆಸ್ಪೆಕ್ಟ್ಫುಲ್ ಲೈಫ್ ಅಂದರೆ ಏನು, ನಾವು ಹೆಂಗೆ ಪೋರ್ಟ್ರೇ ಮಾಡ್ಕೋಬೇಕು ಅಂದರೆ, ನಾಲ್ಕು ಜನ ನಮಗೆ ಮರ್ಯಾದೆ ಕೊಡಬೇಕು, ಆ ರೀತಿ ಪೋರ್ಟ್ರೇ ಮಾಡ್ಕೊಳ್ಬೇಕು. ಅಂದರೆ ಈಗ ನಾಲ್ಕು ಜನ ಮಧ್ಯದಲ್ಲಿ ನನಗೇನೂ ಗೊತ್ತಿಲ್ಲ, ನಾನೊಂಥರ ಪೆದ್ದಿ, ನನಗೆ ಜವಾಬ್ದಾರಿಗಳು ಬೇಡ, ನಾನು ಇರೋದೇ ಹೀಗೆ, ನಾನು ಜಸ್ಟ್ ಹೀಗೆ ಇರ್ತೀನಿ ಅಂತ ಪೋರ್ಟ್ರೇ ಮಾಡಿಕೊಂಡ್ರೆ ಯಾರೂ ನಮಗೆ ಬೆಲೆ ಕೊಡಲ್ಲ. ಒಂದು ತಿಳ್ಕೊಳ್ಳಿ, ಲೈಫಲ್ಲಿ ನಿಮ್ಗೆ ಒಳ್ಳೆ ಬೆಲೆ ಬೇಕು ಅಂದರೆ ಜವಾಬ್ದಾರಿಗಳನ್ನ ಕಲಿಬೇಕು, ಅಂದರೆ ತೊಗೊಳ್ಳೋದನ್ನು ಕಲಿಬೇಕು. ಯಾವ ರೀತಿ ಎಲ್ಲ ಹ್ಯಾಂಡ್ಲ್ ಮಾಡ್ಕೊಳ್ಳೋದು, ಎಷ್ಟು ಕಷ್ಟ ಇರುತ್ತೆ ಪ್ರತಿಯೊಂದೂ ಹ್ಯಾಂಡ್ಲ್ ಮಾಡ್ಕೊಳ್ಳೋವಂಥದ್ದು. ನೀವು ಎಷ್ಟು ಚಾಣಕ್ಯರಿಂದ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮನೇಲಿ ಇರ್ತೀರಾ ಅಂದರೆ ಬೆಳಗ್ಗಿಂದ ಸಂಜೆವರೆಗೂ ಹೆಂಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೀರಾ, ಮಕ್ಕಳಿಗೆ ಹೆಂಗೆ ಓದಿಸ್ತೀರಾ, ಒಳ್ಳೆ ವೈಫಾಗಿ ಹೇಗಿರ್ತೀರಾ, ಹಸ್ಬೆಂಡಿಗೆ ಏನೋ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆದಾಗ, ಲೈಫಲ್ಲಿ ಏನೋ ಪ್ರಾಬ್ಲಮ್ ಆದಾಗ ಅವ್ರಿಗೆ ಯಾವ ರೀತಿ ಸಜೆಷನ್ಸ್ ಕೊಡ್ತೀರಾ, ಇವೆಲ್ಲನೂ ತುಂಬ ಮ್ಯಾಟ್ರ್ ಆಗುತ್ತೆ. ಇದೆಲ್ಲ ನಿಮ್ಮ ಬುದ್ಧಿವಂತಿಕೆ ತೋರಿಸುತ್ತೆ. ನಾವುಗಳು ಹೆಂಗಸರು ಜಸ್ಟ್ ಹೆಂಗಸರು ಅಂತ ಹೇಳ್ಕೊಳ್ಳೋದಲ್ಲ, ನಾವು ತಿಳ್ಕೊತಾ ಇರಬೇಕು. ಏನೋ ಶಾರ್ಟ್ಸ್ ನೋಡ್ಕೊಂಡು ಕೂತ್ಕೊಳ್ಳೋದು, ಏನೋ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಹೆಂಗೆ ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೊಳ್ಳೋವಂಥದ್ದು, ಲೈಫ್ ಪಾಠಗಳನ್ನ ಕಲೀರಿ, ಮತ್ತು ಹೆಂಗೆ ಹೆಂಗೆ ಮನಿ ಸೇವಿಂಗ್ಸ್ ಬಗ್ಗೆ ಕಲೀರಿ. ಎಷ್ಟೊಂದು ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಇರುತ್ತೆ. ನಾವು ವರ್ಕಿಂಗಲ್ಲಿ ಹೋದಾಗ ಅಲ್ಲೂ ಎಷ್ಟು ಚಾಲೆಂಜಸ್ ಇರುತ್ತೆ. ಎಲ್ಲ ನಮ್ಮನ್ನು ಕೂರಿಸ್ಬಿಟ್ಟು ಏನೋ ಹೂವಿನ ಸೋಫಾ ಸೆಟ್ ಹಾಕ್ಬಿಟ್ಟು ಕೂರಿಸ್ಬಿಟ್ಟು ಯಾರೂ ಸಂಬಳ ಕೊಡಲ್ಲ. ಮನೇಲೂ ಅಷ್ಟೇ, ನಿಮ್ಮನ್ನೇನೋ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಬೇಕು, ನಿಮ್ಮನ್ನು ಮುದ್ದು ಮಾಡ್ಕೊಂಡು ಕೂತ್ಕೋಬೇಕು, ಇವೆಲ್ಲ ಆಗಲ್ಲ. ಅವೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಆ ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ, ಕಲೀರಿ. ಕೆಲವ್ರು ನಿಷ್ಠುರವಾಗಿ ಮಾತಾಡ್ತಾರೆ, ಬೆಲೆ ಕೊಡಲ್ಲ, ಅವಮಾನ ಮಾಡ್ತಾರೆ, ಒಂಥರ ಮಾತಾಡ್ತಾರೆ, ಒಂಥರ ಟ್ರೀಟ್ ಮಾಡ್ತಾರೆ. ಫೈನ್, ಇದೆಲ್ಲದ್ರಿಂದನೂ ನಾವು ಬಂಡು ಬಿದ್ದು ಹೋಗ್ಬಿಡ್ಬೇಕು. ನಾವು ಸ್ಟ್ರಾಂಗ್ ಆಗಬೇಕು, ನಾವು ಅದರಿಂದ ಕಲಿಬೇಕು. ಏನನ್ನು ಕಲಿಬೇಕು, ಯಾವ ರೀತಿ ಲೈಫ್ನ ಲೀಡ್ ಮಾಡೋದನ್ನು ಕಲಿಬೇಕು. ಸೊ ಆದಷ್ಟು ಅವ್ರು ಬೆಲೆ ಕೊಡ್ತಿಲ್ಲ, ಇವ್ರು ಬೆಲೆ ಕೊಡ್ತಿಲ್ಲ ಅಂತ ತುಂಬ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋ ಯಾವ ಅವಶ್ಯಕತೆಯೂ ಇಲ್ಲ. Third important dependency. ಎಷ್ಟು ಡಿಪೆಂಡೆಂಟ್ ಆಗಿರ್ತೀವಿ ನಮ್ಮ ಲೇಡೀಸು ಅಂದರೆ, ಈಗ ಆ್ಯಕ್ಚುಲಿ ಪರ್ಸೆಂಟೇಜ್ ಕಡಿಮೆ. ಹಿಂದಿನ ಕಾಲದಲ್ಲೆಲ್ಲ ಎಷ್ಟು ಎಲ್ಲದಕ್ಕೂ ಒಂದು ಕೊತ್ತಂಬರಿ ಸೊಪ್ಪು ತರೋಕ್ಕೂ ಅಥವಾ 1 ರೂಪಾಯಿ ಖರ್ಚು ಮಾಡೋಕ್ಕೂ ನಾವು ಎಷ್ಟು ಡಿಪೆಂಡ್ ಆಗಿರ್ತೀವಿ ಅಂದರೆ, ನೋಡಿ, ನೀವು ದುಡಿತಾ ದುಡಿತಾ ಇದ್ದರೆ ಮಾತ್ರ ನೀವು ಇಂಡಿಪೆಂಡೆಂಟು ಅಂತಲ್ಲ, ನೀವು ಇಂಡಿಪೆಂಡೆಂಟಾಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಫಸ್ಟು. ಹೇಗೆ ನಾನು ಒಂದು ಕಡೆ ಹೋಗಬೇಕು, ಹೇಗೆ ವ್ಯವಹಾರ ಮಾಡಬೇಕು, ಹೇಗೆ ಚೌಕಾಸಿ ಮಾಡಬೇಕು, ಯಾವ ಕ್ವಾಲಿಟಿ ತೊಗೋಬೇಕು, ಹೇಗೆ ಲೈಫ್ನ ಲೀಡ್ ಮಾಡಬೇಕು, ಮಕ್ಕಳಿಗೆ ಹೆಂಗೆ ಓದಿಸ್ಬೇಕು, ಮಕ್ಕಳ ಕೆರಿಯರ್ ಬಗ್ಗೆ ಹೆಂಗೆ ಯೋಚನೆ ಮಾಡಬೇಕು, ಗಂಡನ ಹೆಂಗೆ ಮಾತಾಡಿಸ್ಬೇಕು, ಹೆಂಗೆ ಹ್ಯಾಂಡ್ಲ್ ಮಾಡಬೇಕು, ಮನೆಯವ್ರನ್ನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ನಾನು, ಇದ್ರ ಬಗ್ಗೆ ನೀವು ಸ್ಟಡಿ ಮಾಡಿ ಫಸ್ಟು. ಎಲ್ಲದಕ್ಕೂ ಡಿಪೆಂಡು. ನನ್ನ ಗಂಡ ಹೆಂಗೆ ಮಾಡಿದ್ರೆ ನಾನು ಕೇಳಿ ನೋಡಿ, ನಾನು ಹೇಳ್ತಾ ಇರೋದು ಗಂಡನ ಮಾತು ಕೇಳಬೇಡಿ ಅಂತಲ್ಲ, ದೊಡ್ಡವ್ರ ಮಾತು ಕೇಳಬೇಡಿ ಅಂತಲ್ಲ. ನೀವು ನಿಮ್ಮ ಅವಶ್ಯಕತೆಗೋಸ್ಕರನೂ ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀರ. ಏನೋ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀರ. ಇಂಡಿಪೆಂಡೆಂಟಾಗಿ ಧೈರ್ಯವಾಗಿ ಲೈಫ್ನ ಲೀಡ್ ಮಾಡೋದು ಕಲೀರಿ. ಕೆಲವು ಸತಿ ಹೆಂಗಾಗುತ್ತೆ ಅಂದರೆ, ಒಂದು ಬಸ್ಸಿಗೆ ಹೋಗ್ಬೇಕು ಅಂದರೂ ಭಯ ಆಗ್ತಿರತ್ತೆ. ಸ್ಟಾರ್ಟಿಂಗ್ ಡೇಸಲ್ಲಿ ಎಲ್ರಿಗೂ ಹಾಗೆ ಆಗ್ತಾ ಇರುತ್ತೆ. ಏನೋ ಒಂದು ಬ್ಯಾಂಕಿಗೆ ಹೋಗಬೇಕು, ವ್ಯವಹಾರ ಬಗ್ಗೆ ತಿಳ್ಕೊಬೇಕು, ಭಯ ಆಗ್ತಿರುತ್ತೆ. ಎಲ್ಲಿವರೆಗೂ ಭಯ ಆಗುತ್ತೆ? ಅದೇನೋ ಹೇಳ್ತಾರಲ್ವ, ಕಲಿಯೋರ್ಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಸೊ ಯಾವಾಗ್ಲೂ ಅಷ್ಟೇ, ನಾವು ಯಾವಾಗ ಇಂಡಿಪೆಂಡೆಂಟಾಗಿ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, everybody has to start from a scratch, ಅಂದರೆ ಝೀರೋಯಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ನಾವು ಕಲಿತಾ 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 ನಾವು ಇಂಪ್ರೂವ್ ಆಗ್ತೀವಿ. ಸೊ ಯಾವಾಗ್ಲೂ ತುಂಬ ಡಿಪೆಂಡೆಂಟಿ ತೋರಿಸ್ಬೇಡಪ್ಪ, ತೋರಿಸ್ಬೇಡಿ. ಆಮೇಲೆ ಎಮೋಷ್ನಲಿನೂ ಅಷ್ಟೇ, ನೀನು ಮಾತಾಡಿಸಿದ್ರೆ ನಾನು ಖುಷಿಯಾಗಿರ್ತೀನಿ, ನೀವು ನನ್ನನ್ನು ಚೆನ್ನಾಗಿ ಟ್ರೀಟ್ ಮಾಡಿದ್ರೆ ನಾನು ಖುಷಿಯಾಗಿರ್ತೀನಿ, ಏನಕ್ಕೆ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ತೀರಾ? ಇದರಿಂದ ಏನು ಗೊತ್ತಾ, ಹಸ್ಬೆಂಡ್ಗಳಿಗೂ ಹಿಂಸೆ, ಬೇರೆಯವ್ರಿಗೂ ಹಿಂಸೆ. ಯಾರಿಂದನೂ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸೆಲ್ಫ್ ಡಿಪೆಂಡೆನ್ಸಿ ತೋರಿಸಿ.
ನಾನು ಚೆನ್ನಾಗಿರ್ತೀನಿ, ನಾನು ಫಿಟ್ಟಾಗಿರ್ತೀನಿ, ನನ್ನ ಕೆಲಸ ನಾನು ಮಾಡ್ಕೋತೀನಿ, ನಂದೇನು ಡಿಸಿಷನ್ ಇದೆ ನಾನು ತೊಗೊಳ್ತೀನಿ. ಕೆಲವು ಸತಿ ಹೆಂಗಾಗುತ್ತೆ ಅಂದರೆ, ಒಂದು ಡಿಸಿಷನ್ಗೂ ನಾವು ಒಬ್ಬರು ಸಜೆಷನ್ ಕೇಳೋದು ತಪ್ಪಲ್ಲ, ನಾನು ಏನು ಡಿಸೈಡ್ ಮಾಡಬೇಕು ಅನ್ನೋದನ್ನು ಒಬ್ಬರು ಕೇಳೋದು, ಅದಕ್ಕಿಂತ ಇನ್ನೊಂದು ಯಾವುದು ದೊಡ್ಡ ಡಿಪೆಂಡೆನ್ಸಿ ಇಲ್ಲ. ಸೊ ಕೆಲವುದ್ರಲ್ಲಿ ಲೈಫ್ ಡಿಸಿಷನ್ಸು ನಮ್ಮದಾಗಿರಬೇಕು. ಒಂದು ಸೀರೆ ಸೆಲೆಕ್ಷನ್ಗೆ ಹೋಗ್ತೀರಾ, ಸಜೆಷನ್ಸು ಬೇಕಾದ್ರೆ ನಾಲ್ಕು ಜನನ ಕೇಳಿ, ಬಟ್ ಫೈನಲ್ ಡಿಸಿಷನ್ ನಮ್ಮದಾಗಿರಬೇಕು. ಎಷ್ಟೋ ಸರಿ ನಾವು ಯಾವ ರೀತಿ ಕಾಂಪ್ರಮೈಸ್ ಆಗೋಗ್ತೀವಿ ಅಂದರೆ, ಅವ್ರು ಹೇಳಿದ್ದು ನಾವು ತೊಗೊಂಬಿಡ್ತೀವಿ, ಆಮೇಲೆ ನಮ್ಗನ್ಸುತ್ತೆ ನನ್ಗೆ ಅದಿಷ್ಟ ಆಗಿತ್ತಲ್ವ, ನಾನು ಅದನ್ನು ತೊಗೋಬೇಕಿತ್ತು ಅಂತ. ನಿಮ್ಮ ಖುಷಿ ನಾವು ಹೇಗಿರಬೇಕು, ನಾವು ಏನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಬೇರೆಯವ್ರು ಡಿಸೈಡ್ ಮಾಡ್ಕೋಬೇಕು ಅಂದರೆ ನಮ್ಮದು ಅಂತ ಒಂದು ಸೆಲ್ಫ್ ವ್ಯಕ್ತಿತ್ವ, ಓನ್ ಐಡೆಂಟಿಟಿ ಎಲ್ಲಿರುತ್ತೆ ಯೋಚನೆ ಮಾಡ್ಕೊಳ್ಳಿ. ಸೊ ಅದಕ್ಕೇ ಯಾವಾಗ್ಲೂ ತುಂಬ ಡಿಪೆಂಡೆನ್ಸಿ ತೋರ್ಸೋಕೆ ಹೋಗ್ಬೇಡಿ. ಎಲ್ಲರೂ ಪ್ರೀತಿಸಿ, ಎಲ್ಲರ ಹತ್ರನೂ ಚೆನ್ನಾಗಿರಿ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ಬಟ್ ನಮ್ಮದು ಅಂತ ಒಂದು ಸೆಲ್ಫ್ ಐಡೆಂಟಿಟಿ ಅನ್ನೋದು ಯಾವಾಗಲೂ ಕ್ರಿಯೇಟ್ ಮಾಡ್ಕೊಂಡು ಇರ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್ ಬಂದು ಎಲ್ಲದಕ್ಕೂ ಅಳೋದು. ಆ ಟಿಯರ್ಸ್ ಅನ್ನೋದು ಈಗ ಹೆಂಗಾಗೋಗಿದೆ ಅಂದರೆ ಅದಕ್ಕೆ ಬೆಲೆನೇ ಇಲ್ಲ ಅನ್ನೋ ಲೆವೆಲ್ಗೆ ಹತ್ಬಿಟ್ಟಿರ್ತೀವಿ. ಈಗ ಮಕ್ಕಳು ಈಗ ಕೆಲವು ಸತಿ ನೋಡಿ, ಕೆಲವು ಮಕ್ಕಳು ತುಂಬಾ ಅಳ್ತಾ ಇರ್ತಾರೆ ಅಂದರೆ ಯಾವ್ದನ ಪೇರೆಂಟ್ಸ್ ಅಯ್ಯೋ ಇದ್ದಿದ್ದೇ ಬಿಡು, ಯಾವಾಗಲೂ ಅಳ್ತಾನೆ ಇರ್ತಾನೆ ಅಂತ ಹೇಳ್ತಾರೆ ಪೇರೆಂಟ್ಸು. ಬಟ್ ಅದೇ ಥರ ನಾವು ಲೇಡೀಸು ಎಲ್ಲದಕ್ಕೂ ಅಳೋದು ಅಂದರೆ ಆ ಟಿಯರ್ಸ್ಗೆ ಬೆಲೆನೇ ಇರಲ್ಲ. ಒಂದು ಎಲ್ಲೋ ಓದ್ತಾ ಇದ್ದೆ, ಯಾರಾನ ನಮಗೆ ಅಳಿಸ್ತಾರೆ ಅಂದರೆ ಅವ್ರಿಗೆ ನಮ್ಮ ಕಣ್ಣೀರಿನ ಬೆಲೆ ಗೊತ್ತಿಲ್ಲ, ಯಾರಾನ ನಮ್ಮ ಕಣ್ಣೀರಿಗೆ ಬೆಲೆ ಕೊಡ್ತಾರೆ ಅಂದರೆ ಅವ್ರಿಗೆ ನಮ್ಮನ್ನು ಅಳಿಸ್ಬೇಕು ಅಂತ ಇಂಟೆನ್ಷನ್ನೇ ಇರಲ್ಲ ಅಂತ. ಅಂದರೆ ಯಾರು ನಮಗೆ ಬೆಲೆ ಕೊಡ್ತಾರೆ ಅವ್ರು ನಮ್ಮನ್ನು ಅಳಿಸಲ್ಲ, ಯಾರು ನಮ್ಮನ್ನು ಅಳ್ಸಾರೆ ಅವ್ರು ನಮಗೆ ಬೆಲೆ ಕೊಡಲ್ಲ ಅಂತ ಐಡಿಯಾ ಒಂದು ಗೊತ್ತಿದ್ದರೆ ಯಾರು ನಮಗೆ ಇಂಪಾರ್ಟೆಂಟ್ ಅಲ್ಲ ಅವ್ರಿಗೋಸ್ಕರ ನಾವು ಅತ್ತು ಏನು ಪ್ರಯೋಜನ? ಸೊ ಅದಕ್ಕೇ ಎಲ್ಲದಕ್ಕೂ ಅಳೋದು, ನಾನು ಅಳೋದೇ ಕರೆಕ್ಟ್ ಅಲ್ಲ ಅಂತ ಹೇಳಲ್ಲ. ನಾವು ಮನುಷ್ಯರು, ಹ್ಯೂಮನ್ ಎಮೋಷನ್ಸ್ ಇರುತ್ತೆ. ಕೆಲವು ಸತಿ ಸಿಚುವೇಶನ್ಸ್ ಬಂದಾಗ ನಮ್ಗೆ ಅಳು ಬರುತ್ತೆ, ನಗು ಬರುತ್ತೆ, ಬೇಜಾರಾಗುತ್ತೆ, ಕೋಪ ಬರುತ್ತೆ, ಆ್ಯಂಗ್ಸೈಟಿ ಆಗುತ್ತೆ, ಟೆನ್ಷನ್ ಆಗುತ್ತೆ. ಬಟ್ ಎಷ್ಟು ಪ್ರಪೋರ್ಷನ್ಸಲ್ಲಿ ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋತೀವಿ, ಎಷ್ಟು ಪ್ರಪೋರ್ಷನ್ಸಲ್ಲಿ ನಾವು ಅದನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ. ಈಗ ಏನೋ ಒಂದು ಸಿಚುವೇಶನ್ ತುಂಬ ಕಷ್ಟದ್ದೇ ಆಯಿತು, ಆಯಿತಾ, ಆ ಥರ ಆದಾಗ ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡಿಕೊಂಡು ನಮ್ಮನ್ನು ನಾವು ಸ್ಟ್ರಾಂಗ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ಎಷ್ಟು ಈಸಿಯಾಗಿ ಎಷ್ಟು ಟಫ್ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡ್ತಾರೆ, ಏನಕ್ಕೆ ಅಂದರೆ ಅವ್ರಿಗೆ ಎಮೋಷನ್ಸ್ನ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂತ ಗೊತ್ತಿರುತ್ತೆ. ಸೊ ಆದಷ್ಟು ಅಳೋದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಅಳೋದ್ರಿಂದ ನಾವು ಒಂಥರ ಇಗ್ನೋರ್, ಅಯ್ಯೋ ಹೆಂಗಿದ್ರೂ ಇವಳು ಅಳ್ತಾಳೆ ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ನೆಕ್ಸ್ಟು ಫಿಫ್ತ್ ಇಂಪಾರ್ಟೆಂಟ್ ಪಾಯಿಂಟು, ನಮ್ಮ ಲೇಡೀಸಲ್ಲಿ ಏನು ಮಾಡೋದು ಅಂದರೆ ನಾವು ತುಂಬ ಹೆಲ್ತನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಏನೋ ತಲೆನೋವು ಬಂತು, ಸಣ್ಣ ಪುಟ್ಟದಕ್ಕೂ ನಾವು ದೊಡ್ಡದು ಮಾಡಿ ಅಂತ ಹೇಳಲ್ಲ, ಬಟ್ ಫ್ರೀಕ್ವೆಂಟಾಗಿ ನಿಮ್ಗೇನೋ ಆಗ್ತಾಯಿದೆ ಅಂದರೆ ಸಿವಿಯರಾಗಿ ಆಗೋವರೆಗೂ ಕಾಯಕ್ಕೆ ಹೋಗಬೇಡಿ. ಏನೋ ಸ್ವಲ್ಪದ್ರಲ್ಲಿದ್ದಾಗಲೇ ಪ್ಲೀಸ್ ಒಂದು ಮೆಡಿಕಲ್ ಚೆಕಪ್ಪು.
ಈಗ 30 ಕ್ರಾಸ್ ಆಯಿತು, 35 ಕ್ರಾಸ್ ಆಯಿತು, 40 ಕ್ರಾಸ್ ಆಯಿತು, ಪ್ರತಿಯೊಂದು ಸ್ಟೇಜಲ್ಲಿ ಎಷ್ಟೊಂದು ಹೆಲ್ತ್ ಅಬ್ಸ್ಟಿಕಲ್ಸ್ ಅನ್ನೋದು ಇರುತ್ತೆ. ಸೊ ಅದನ್ನೆಲ್ಲ ನಾವು ಕರೆಕ್ಟಾಗಿ BP monitor ಮಾಡ್ಕೋಬೇಕು, ಬಾಡಿ ಚೆಕಪ್ ಇಯರ್ಲಿ ಮಾಡಿಸ್ಕೋಬೇಕು. ಏನೋ ಒಂದು ಪೀರಿಯಡ್ಸ್ ಹೆಚ್ಚು ಕಡಿಮೆ ಆಗ್ತಾಯಿದೆ, ಜಾಸ್ತಿ ಬ್ಲೀಡಿಂಗ್ ಆಗ್ತಾಯಿದೆ, ತುಂಬ ತಲೆನೋವ್ತಾ ಇದೆ, ಚೆಸ್ಟಲ್ಲಿ ಏನಕ್ಕೋ ತುಂಬ ಪೇನ್ ಬರ್ತಾಯಿದೆ, ಅದು ಕನ್ಸಿಕ್ವೆಂಟ್ಲಿ ಬರ್ತಾಯಿದೆ ಅಂದಾಗ ನಾವು ನಮ್ಮ ಸೆಲ್ಫ್ ಕೇರ್ ತೊಗೊಂಡು, ಇನ್ಫ್ಯಾಕ್ಟು ನಮ್ಮ ಟಿಪಿಕಲ್ ಲೇಡೀಸ್ ಹೇಗೆ ಅಂದರೆ ಕರೀತಾ ಇದ್ರೂ ಹೋಗಲ್ಲ, ಅಯ್ಯೋ ಹೋಗುತ್ತೆ ಬಿಡು ಅದು ಇದ್ದಿದ್ದೇನೆ ಅಂತ ಹೇಳ್ತಾರೆ. ಮನೆಯವರು ಬಾ ಮೆಡಿಕಲ್ ಚೆಕಪ್ ಮಾಡಿಸೋಣ ಅಂದರೂ ಹೋಗಲ್ಲ. ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಪಾಯಿಂಟ್ ಬಂದು ಓವರ್ ಥಿಂಕಿಂಗು, ನೆಗೆಟಿವ್ ಥಿಂಕಿಂಗ್ನ ಮಾಡೋಕ್ಕೆ ಹೋಗಬೇಡಿ. ನಮ್ಮದು ಏನು ಅಂದರೆ ಅದು ಬೈ ಬರ್ತ್ ನಮ್ಮದು ರೈಟ್ಸು ಅನ್ನಂಗೆ, ಅಯ್ಯೋ ಹಿಂಗಾದರೆ ಹೇಗೆ, ಹಾಗಾದರೆ ಹೇಗೆ, ಹಿಂಗೆ ಮಾಡಿದ್ರೆ ಏನಾಗುತ್ತೋ ಅಂತ ಎಷ್ಟು ಕ್ಯಾಲ್ಕುಲೇಷನ್ಸ್ ಮಾಡಿ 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 ಯಾವ ಲೆವೆಲ್ಗೆ ನಮ್ಮನ್ನು ಇದಾಗೋಗಿರ್ತೀವಿ ಅಂದರೆ, ನಮ್ಮ ಪ್ರೆಸೆಂಟ್ನ ಮರೆತು ನಮ್ಮ ಸಂತೋಷನ ನಾವೇ ಕೈಯಾರ ಹಾಳು ಮಾಡ್ಕೋತಾ ಇರ್ತೀವಿ. ಓವರ್ ಥಿಂಕಿಂಗ್ ಮಾಡಬೇಡಿ, ನೆಗೆಟಿವ್ ಥಿಂಕಿಂಗ್ ಮಾಡಬೇಡಿ. ಸೊ ಮುಂದೆ ಈ ಥರ ಆಗ್ಬೋದು ಅಂತ ಒಂದು ಪ್ಲ್ಯಾನಲ್ಲಿ ಹೋಗ್ತಾ ಇರಬೇಕೇ ಬಿಟ್ಟರೆ, ನೆಗೆಟಿವ್ ಥಿಂಕಿಂಗ್ ಮಾಡಿಕೊಂಡೇ ಕುತ್ಕೊಂಡ್ರೆ ನೀವು ಯಾವ ಪ್ಲ್ಯಾನ್ಸು ಮಾಡೋಕ್ಕೋಗಲ್ಲ, ಮತ್ತು ಪ್ರೆಸೆಂಟಲ್ಲಿರೋ ಸಂತೋಷನೂ ಹಾಳು ಮಾಡ್ಕೋತೀವಿ. ನೆಕ್ಸ್ಟ್ ಪಾಯಿಂಟ್ ಬಂದು ತುಂಬ ಲೇಝಿಯಾಗಿರೋದು. ನಮ್ಮ ಲೇಡೀಸಲ್ಲಿ ಏನು ಪ್ರಾಬ್ಲಮ್ಮು ಅಂದರೆ, ನಾವು ಅನ್ಕೋತೀವಿ ನಮ್ಗೆ ಆ ನೋವು, ನಮ್ಗೆ ಈ ನೋವು, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅನ್ಕೋತೀವಿ. ಬಟ್ ಅದೆಲ್ಲ ರೀಸನ್ ಬಂದು ಲೇಸಿನೆಸ್ಸು. ಎದ್ದು ಸ್ವಲ್ಪ ಮೈಯಲ್ಲಿರೋ ಅದು ಸೋಮಾರಿತನದ ಜಿಡ್ಡನ್ನು ಕೊಡವಿ ಒಂದು ಕೆಲಸಕ್ಕೆ ಅಂತ ಅಖಾಡಕ್ಕೆ ಇಳೀರಿ. ನಿಮ್ಮಷ್ಟು ಫಾಸ್ಟಾಗಿ ಮಾಡುವಂಥವ್ರು ಇನ್ಯಾರೂ ಇಲ್ಲ. ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಯಾವಾಗವರೆಗೂ ನನಗೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ನನಗೆ ಅದು ಇದು ಅಂತ ನಾವು ಅಂದ್ಕೊಂಡು ಕೂತಿರ್ತೀವಿ. ನಾವು ವೀಕಾಗೇ ಇರ್ತೀವಿ, ಪ್ರಾಬ್ಲಮ್ಗಳು ಬರ್ತಾನೆ ಇರುತ್ತೆ. ಯಾವಾಗ ನಮ್ಮ ಪ್ರಾಬ್ಲಮ್ನೆಲ್ಲ ನಾವು ಕೊಡವಿ ಮುಂದೆ ಹೋಗ್ತಾ ಇರ್ತೀವಿ, ನಮ್ಮಷ್ಟು ಆ್ಯಕ್ಟಿವ್ ಇನ್ನೊಬ್ಬರಿಲ್ಲ. ಸೊ ಲೇಸಿನೆಸ್ನ ಆದಷ್ಟು ಸೈಡಾಗಿಟ್ಟು ಒಂದು ಡೇನ, ಪ್ರತಿಯೊಂದು ಡೇನ ಯಾವ ರೀತಿ ನಾವು ಪ್ರೊಡಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ಕೋಬೋದು ಅನ್ನೋದನ್ನು ನಾವು ಕ್ಯಾಲ್ಕುಲೇಷನ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ನಾವು ಹುಟ್ಟಿರೋದೇ ತ್ಯಾಗಗಳನ್ನ ಮಾಡೋಕ್ಕೆ ಅಂತ ಒಂದು ತಲೆಯಲ್ಲಿ ಅಚ್ಚು ಊರಿ ಬಿಟ್ಬಿಟ್ಟಿರ್ತೀವಿ ನಾವು. ಎಲ್ಲದರಲ್ಲೂ ತ್ಯಾಗ, ಒಂದು ಸಿಂಪಲ್ ತಿನ್ನೋ ವಿಷಯದಲ್ಲೂ ತ್ಯಾಗ ಮಾಡ್ತೀವಿ. ಕತ್ತೆ ಥರ ದುಡಿತಾ ಇರ್ತೀವಿ ಬೆಳಗ್ಗಿಂದ. ಎಷ್ಟು ಒಂದು ಒಳ್ಳೆ ಫುಡ್ನ ಮಾಡ್ಕೊಂಡು ನಾವು ತಿನ್ನಲ್ಲ, ಏನೋ ಒಂದು ಮಾಡ್ಕೊಂಡು ತಿನ್ಬಿಡೋದು. ಅದು ಏನೋ ಸುಟ್ಟೋಗಿರೋಂಥ ಚಪಾತಿ ತಿನ್ನೋದು, ತಣ್ಣಗಾಗಿರೋಂಥ ಅನ್ನ ತಿನ್ನೋದು. ನಿಮ್ಗೆ ಯಾಕ್ರಿ ನೀವು ಇಷ್ಟೊಂದು ಪನಿಷ್ಮೆಂಟ್ ಕೊಟ್ಕೋತೀರಾ? ಎಲ್ರೂ ಚೆನ್ನಾಗಿ ನೋಡ್ಕೋತೀವಿ. ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರ್ ತೊಗೊಳಕ್ಕೆ ಏನಕ್ಕೆ ಸ್ವಾರ್ಥ ಅಂತ ಅಂದ್ಕೊಳ್ತೀರಾ? ಅದನ್ನೇನಕ್ಕೆ ಸೋಮಾರಿತನ ಮಾಡ್ಕೋತೀರಾ? ಸೊ ತ್ಯಾಗಗಳನ್ನ ಮಾಡಿ, ಬೇಡ ಅಂತಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಕಾಂಪ್ರಮೈಸ್ ಆಗಬೇಕು, ಸ್ಯಾಕ್ರಿಫೈಸ್ ಮಾಡಬೇಕು. ಬಟ್ ನಮ್ಮ ಲೈಫ್ ಹುಟ್ಟಿರೋದೇ ನಾವು ಸ್ಯಾಕ್ರಿಫೈಸ್ ಮಾಡೋಕ್ಕೆ ಅಂತ ಅನ್ಕೋಬಾರ್ದು. ನಾವು ತಿರುಗದ್ ನೋಡಿದ್ರೆ ಒಂದು 50 ವರ್ಷ ಆದಮೇಲೆ ನನ್ನ ಲೈಫ್ನ ನಾನು ತಿರ್ಗಿದ್ ನೋಡಿದ್ರೆ ನನ್ನ ಲೈಫಲ್ಲಿ ನಾನೇ ಇರಲ್ಲ, ಬರೀ ತ್ಯಾಗಗಳೇ ಇರುತ್ತೆ, ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡೋದೇ ಇರುತ್ತೆ. ಆಗ ನಮಗೆ ಒಂದು ಸ್ಟೇಜ್ ಆದಮೇಲೆ ಎಷ್ಟು ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ ಅಂದರೆ, ನಾನು ಏನಕ್ಕೆ ಮಾಡಬೇಕು ತ್ಯಾಗ, ಈಗ ನನ್ನ ಬಗ್ಗೆ ನಾನು ಯೋಚನೆ ಮಾಡ್ಕೊಳ್ಳೋಣ ಅನ್ನೋ ಲೆವೆಲ್ಗೆ ಒಂದಲ್ಲ ಒಂದು ಸ್ಟೇಜಲ್ಲಿ ನಾವು ಹೋಗೇ ಹೋಗ್ತೀವಿ. ಸೊ ಯಾವುದೋ ಒಂದು ಸ್ಟೇಜಲ್ಲಿ ಹೋಗೋ ಬದಲು ಸ್ಟಾರ್ಟಿಂಗಿಂದನೇ ಎಲ್ರೂ ನೋಡ್ಕೊಳ್ಳಿ, ನಾವು ಚೆನ್ನಾಗಿರೋಣ. ಸೊ ಅದು ಸ್ವಾರ್ಥ ಅಲ್ಲ, ನಮ್ಮ ಬಗ್ಗೆ ನಾವು ಕೇರ್ ತೊಗೊಂಡು ಎಲ್ರೂ ನೋಡ್ಕೊಳ್ಳೋದು, ಅದು balancing of life. Next important points ಏನೇನು ಗೊತ್ತಾ? ಜವಾಬ್ದಾರಿಗಳನ್ನ ತೊಗೊಳ್ಳಿ. ಏನಾದರೂ ಮನೇಲಿ ಜವಾಬ್ದಾರಿ ಬರುತ್ತೆ ಅಂದರೆ ಮಕ್ಕಳ ಬಗ್ಗೆ ಜವಾಬ್ದಾರಿ, ಹೊರಗಡೆ ವರ್ಕ್ ಪ್ಲೇಸಲ್ಲಿ ಏನಾದರೂ ಪೊಸಿಷನ್ ಕೊಡ್ತಾರೆ ಅಂದರೆ ಅದ್ರ ಬಗ್ಗೆ ಜವಾಬ್ದಾರಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ, ಡೀಪಾಗಿ ಸ್ಟಡಿ ಮಾಡಿ. ಮನೇಲೂ ಅಷ್ಟೇ ಅಪ್ಡೇಟ್ ಆಗ್ತಾಯಿರಿ, ಹೊರಗಡೆ ಹೋಗಿ ಬ್ಯಾಂಕ್ ವ್ಯವಹಾರ ತಿಳ್ಕೊಳ್ಳಿ, ಯಾವ್ದು ಹೇಗೆ. ನಿಮಗೇನಾದ್ರು ತೀರಾ ಚಾನ್ಸ್ ಇಲ್ಲ ಅಂದರೆ ಮನೇಲಿ ಸ್ಮಾರ್ಟ್ ಫೋನ್ ಅಂತೂ ಇದ್ದೇ ಇರುತ್ತೆ, ತಿಳ್ಕೊಳ್ಳಿ, ಎಲ್ಲ ನಾಲೆಜ್ನ ಅಪ್ಡೇಟ್ ಮಾಡ್ಕೋತಾ ಇರಿ. ಮತ್ತು ಸೆಲ್ಫ್ ಇಗ್ನೋರ್ನ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಬೆಲೆ ಕೊಡಲ್ಲ ಕೊಡಲ್ಲ ಅಂತ ಹೇಳ್ತೀವಿ, ನಾವು ನಮಗೆ ಎಷ್ಟು ಬೆಲೆ ಕೊಡ್ತಾಯಿದ್ದೀವಿ ಒಂದು ಸ್ವಲ್ಪ ಕ್ವೆಶನ್ ಮಾಡ್ಕೋಬೇಕು. ನೆಕ್ಸ್ಟು ನಮ್ಮದು ನಾವು ಟಿಪಿಕಲ್ ಲೇಡೀಸ್ ಹೀಗೆ ಅಂತ ಏನು ಹೇಳ್ತಾರೆ ಅಂದರೆ, ಮೆಜಾರಿಟಿ ಲೇಡೀಸ್ ಅಂದರೆ ಮಾತು ಜಾಸ್ತಿ, ಅವ್ರ ಬಾಯಲ್ಲಿ ಯಾವುದೇ ಸೀಕ್ರೆಟ್ ನಿಲ್ಲಲ್ಲ ಅಂತ ಹೇಳ್ತಾರೆ. ಬಟ್ ಅದನ್ನು ರಾಂಗ್ ಅಂತ ನಾವು ಪ್ರೂವ್ ಮಾಡ್ಕೋಬೇಕು ಫಸ್ಟು. ಅದನ್ನು ಸುಮಾರು ಜನ ಲೇಡೀಸಲ್ಲಿ ನೋಡಿದ್ದೀನಿ, ಬಟ್ ಜೆಂಟ್ಸಲ್ಲೂ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಲೇಡೀಸಲ್ಲಿ ಜಾಸ್ತಿ. ಏನೇ ಒಂದು ಗುಟ್ಟು ಹೇಳಿರ್ತಾರೆ ಅಂದರೆ ನೀವು ಸತ್ತರೂ ಆ ಗುಟ್ಟನ್ನು ನಾವು ಬಿಟ್ಕೊಡ್ಬಾರ್ದು. ಯಾವುದೇ ಸಂದರ್ಭದಲ್ಲೂ ಏನಾದರೂ ಯಾರಾದರೂ ಒಂದು ಸೀಕ್ರೆಟ್ನ ಹೇಳ್ಕೊಟ್ಟಿರ್ತಾರೆ ಅಂದರೆ ನಾವು ಆ ನಂಬಿಕೆನ ಉಳಿಸ್ಕೋಬೇಕು. ಆಮೇಲೆ ಅನಾವಶ್ಯಕವಾಗಿ ಮಾತಾಡೋ ಯಾವ ಅವಶ್ಯಕತೆಯೂ ಇಲ್ಲ. ನಾವು ನಮ್ಮ ಬೆಲೆನ ಕಳ್ಕೊಳ್ಳೋದೇ ನಮ್ಮ ಮಾತಿನಿಂದ. ಯಾವಾಗ ಮಾತಾಡಬೇಕು ಆಗ ಮಾತಾಡಬೇಕು, ಯಾವಾಗ ನೆಸೆಸಿಟಿ ಇಲ್ಲ ಆ ಜಾಗದಲ್ಲಿ ನಾವು ಮಾತಾಡಿ ಬೆಲೆ ಇಲ್ಲ, ನಾವು ಮಾತಾಡಿದ್ರೂ ಆ ವ್ಯಕ್ತಿಗೆ ಅರ್ಥ ಆಗಲ್ಲ ಅಂದರೆ ದಯವಿಟ್ಟು ಮಾತನ್ನ ಕಡಿಮೆ ಮಾಡಿ. ನಾವು ಮಾತಾಡೋ ಪದಗಳು ಯಾವ ರೀತಿ ನಾವು ಮಾತಾಡ್ತೀವಿ, ಯಾವ ಟೋನಲ್ಲಿ ಮಾತಾಡ್ತೀವಿ, ಯಾವ ಸ್ಪೀಡಲ್ಲಿ ಮಾತಾಡ್ತೀವಿ, ಎಷ್ಟು ಮಾತಾಡ್ತೀವಿ, ಇದೆಲ್ಲ ಎಷ್ಟು ಮ್ಯಾಟ್ರಾಗುತ್ತೆ ಅಂದರೆ, ಒಂದು ಪೊಸಿಷನಲ್ಲಿ ಒಂದು ಲೇಡಿ ಕೂತಿದ್ದಾಳೆ ಅಂದರೆ ಅವ್ರಿಗೆ ಒಂದೊಂದು ಮಾತಿಗೂ ಬೆಲೆ ಇರುತ್ತೆ. ಅದೇ ಥರ ನಮ್ಮ ಲೈಫಲ್ಲೂ ಅಷ್ಟೇ. ಈಗ ಯಾರೋ ಒಂದು ಒಂದು ವುಮೆನ್ ಏನೋ ಮಾತಾಡ್ತಿದ್ದಾಳೆ ಅಂದರೆ, ಹೌದಪ್ಪ ಇವ್ರು ಹೇಳಿದ್ರೆ ಕರೆಕ್ಟಾಗೇ ಇರುತ್ತೆ ಅನ್ನೋ ಒಂದು ಇಂಪ್ರೆಷನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಆದಷ್ಟು ಕಡಿಮೆ ಮಾತಾಡಿ, ನಮ್ಮ ಬಗ್ಗೆ ನಾವು ಕೇರ್ ತೊಗೊಂಡು ಲೈಫಲ್ಲಿ ಖುಷಿಯಾಗಿರಿ. ಅಪ್ಸ್ ಆ್ಯಂಡ್ ಡೌನ್ಸ್ ಬರುತ್ತೆ, ಎಲ್ಲ ಕಷ್ಟಗಳು ಬರುತ್ತೆ. ಯಾರಿಗೂ ಈಗ ನಮ್ಗೆ ಅನಿಸುತ್ತೆ ನಮ್ಮ ಪ್ರಾಬ್ಲಮ್ಮೇ ದೊಡ್ಡದು ಅಂತ ಅನಿಸ್ತಾ ಇರುತ್ತೆ. ಬಟ್ ಏನು ಗೊತ್ತಾ, ಪ್ರತಿಯೊಬ್ಬರ ಲೈಫಲ್ಲೂ ಅವ್ರದ್ದೇ ಆದ ಒಂದು ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಕೆಲವ್ರು ತೋರಿಸ್ಕೋತಾರೆ, ಕೆಲವ್ರು ತೋರಿಸ್ಕೊಳ್ಳಲ್ಲ, ಕೆಲವ್ರು ಸಾಲ್ವ್ ಮಾಡ್ಕೋತಾರೆ, ಕೆಲವ್ರು ನನ್ನದೇ ಪ್ರಾಬ್ಲಮ್ ದೊಡ್ಡದು ಅಂತ ಅಂದ್ಕೊಳ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಆದಷ್ಟು ಲೈಫ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನಾನು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನನ್ನ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ನಮಸ್ಕಾರ, ಮುಂದಿನ ವ್ಲಾಗಲ್ಲಿ.